Housewife, ಮನೆಯ ಗೃಹಿಣಿ ಎಷ್ಟೆಲ್ಲ ಪಾತ್ರಗಳನ್ನು ನಾವು ಲೀಡ್ ಮಾಡಬೇಕಾಗತ್ತೆ ಅಂತ ಹೇಳಿದ್ರೆ, ಹುಟ್ಟಿದ ಮನೆಗೆ ಮಗಳಾಗಿ, ಮೆಟ್ಟಿದ ಮನೆಗೆ ಸೊಸೆಯಾಗಿ, ಗಂಡನಿಗೆ ಹೆಂಡತಿಯಾಗಿ, ಮಕ್ಕಳಿಗೆ ತಾಯಿಯಾಗಿ, ಹಾಗೆಯೇ ಸಂಬಂಧಿಕರಿಗೆಲ್ಲ ಸಂಬಂಧಿಕಳಾಗಿ ನಾವು ಪಾತ್ರ ವಹಿಸ್ಬೇಕಾಗತ್ತೆ. ಸೊ ಈ ಎಲ್ಲ ಸಂಬಂಧಗಳನ್ನು ಸ್ಯಾಟಿಸ್ಫೈ ಮಾಡೋದ್ರಲ್ಲಿ ಅಥವಾ ಪ್ರತಿಯೊಬ್ಬರಿಗೂ ಕೂಡ ನಾವು ಬೆಟರಾಗಿ ಕೆಲಸಗಳನ್ನು ಮಾಡಿಕೊಡೋದ್ರಲ್ಲಿ ನಮ್ಮನ್ನು ನಾವು ಮರ್ತು ಹೋಗ್ಬಿಡ್ತೀವಿ. ಸೊ ಕಳೆದ ಒಂದು 30 ದಿನಗಳಿಂದ ನಮ್ಮನೇಲಿ ನಡೀತಾ ಇರೋದು ಇದೇ ಸಿಚುವೇಶನ್. ಸೊ ಏನಾಯಿತು, ಹೇಗಾಯಿತು ಅಂತೆಲ್ಲ ಖಂಡಿತವಾಗ್ಲೂ ನಾನು ನಿಮ್ಮ ಜೊತೆಗೆ ಹಂಚ್ಕೋತೀನಿ. 30 ದಿನಗಳಿಂದ ವೀಡಿಯೋಸ್ ಹಾಕಿಲ್ವಲ್ಲ, ಮೊದಲನೇದಾಗಿ ನಾನು ನಿಮ್ಮ ಹತ್ರ ಕ್ಷಮೆನ ಯಾಚಿಸ್ತಾ ಇದ್ದೀನಿ. Hello everyone, welcome back to my vlog. ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾನು ಹುಷಾರಿರಲಿಲ್ಲ, ಹಾಗಾಗಿ ವಿಡಿಯೋಸ್ ಮಾಡೋಕ್ಕಾಗಿರಲಿಲ್ಲ. ಸೊ ಈಗ ಸ್ವಲ್ಪ ರಿಕವರಿ ಆಗಿದ್ದೀನಿ, ಬೆಟರ್ ಆಗಿದ್ದೀನಿ ಹೇಳಬೇಕು ಅಂತ ಹೇಳಿದ್ರೆ. ಸೊ ಹಾಗಾಗಿ ಮತ್ತೆ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗಲ್ಲಿ ಏನಾಯಿತು ಅನ್ನೋದ್ರ ಬಗ್ಗೆ ವಿವರಣೆ ಕೊಡ್ತೀನಿ. ಹಾಗೆ ಇವತ್ತಿನ ನನ್ನ ವ್ಲಾಗ್ನು ಕೂಡ ಶೇರ್ ಮಾಡಿಕೊಡ್ತಾ ಇದ್ದೀನಿ. ಸೊ ಇದು ಬಂದ್ಬಿಟ್ಟು ಮಂಗಳವಾರದ ವ್ಲಾಗು. ಬನ್ನಿ, ಏನೆಲ್ಲ ಆಯಿತು ನೋಡ್ಕೊಂಡು ಬರೋಣ. ಮಾರ್ನಿಂಗ್ ರೊಟೀನಲ್ಲಿ ಬರೋ ಅಂಥ ಬೇಸಿಕ್ ಕೆಲಸಗಳು ಅಂದರೆ ಮನೆ ಗುಡಿಸೋದು, ಒರೆಸೋದು, ಬಾಗಿಲು ತೊಳೆಯೋದು, ರಂಗೋಲಿ ಹಾಕೋದು, ಇದೆಲ್ಲ ಬೇಸಿಕ್ ಕೆಲಸಗಳು. ಜೊತೆಗೆ ಕಿಚನ್ ಕೂಡ ಕ್ಲೀನ್ ಮಾಡ್ಕೋಬೇಕು. ಇದೆಲ್ಲ ಕೆಲಸಗಳನ್ನು ಮುಗಿಸಿದ ನಂತರ ನಾನು ಫಸ್ಟು ಹೋಗಿ ಫ್ರೆಶ್ ಅಪ್ ಆಗಿ ಬಂದ್ಬಿಟ್ಟೆ. ಯಾಕಂತ ಹೇಳಿದ್ರೆ ಇವತ್ತು ನನಗೆ ಮಂಗಳವಾರ ಆಗಿರೋದ್ರಿಂದ ಸೊ ಗಣಪತಿ ಪೂಜೆದು ವ್ರತ ಹಿಡಿದಿದ್ದೆ ಅಲ್ವಾ, ಅದು 14ನೇ ವಾರದ ಪೂಜೆ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಮೊದಲಿಗೆ ಪೂಜೆ ಎಲ್ಲ ಮಾಡಿಬಿಡೋಣ, ಅದಾದ ನಂತರ ಮಿಕ್ಕಿದ ಕೆಲಸಗಳ ಕಡೆ ಗಮನ ಕೊಟ್ಟರೆ ಆಯಿತು ಅಂತ ಹೇಳಿ ನಾನಿಲ್ಲಿ ಸ್ಮಾಲ್ ಸ್ಕಿನ್ ಕೇರ್ನ ಮಾಡ್ಕೋತಾ ಇದ್ದೀನಿ. ಸೊ ಆ್ಯಸ್ ಯೂಶುವಲ್ ನನ್ನ ಸ್ಕಿನ್ ಕೇರ್ ಅಂತೂ ತುಂಬ ಅಂದರೆ ತುಂಬಾ ಸಿಂಪಲ್ ಸ್ಕಿನ್ ಕೇರ್. ಫಸ್ಟು ನಾನು ಹಾಕೋದು rose water. So rose water ಸ್ವಲ್ಪ ಸ್ಪ್ರೇ ಮಾಡಿ ಮುಖದಲ್ಲಿ ಎಲ್ಲ ಸ್ಪ್ರೆಡ್ ಮಾಡಿಕೊಂಡು ಅದಾದಮೇಲೆ ಒಂದು ಮಾಯ್ಶ್ಚರೈಸರ್ ಹಾಕ್ತೀನಿ. ಈ ಮಾಯ್ಶ್ಚರೈಸರ್ ಬಗ್ಗೆ ನಾನು ಖಂಡಿತ ನಿಮ್ಮೆಲ್ಲರ ಜೊತೆ ಇನ್ನೊಂದು ವ್ಲಾಗಲ್ಲಿ ಶೇರ್ ಮಾಡ್ಕೋತೀನಿ. The best moisturiser ಅಂದರೆ ನಾನು ಇಷ್ಟು ದಿನ ಯೂಸ್ ಮಾಡಿರೋ ಮಾಯ್ಶ್ಚರೈಸರ್ಗಳಲ್ಲಿ ಇದು ಬೆಸ್ಟ್ ಮಾಯ್ಶ್ಚರೈಸರ್ ಅಂತ ಹೇಳ್ಬೋದು. ಸೊ ನನಗೆ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಅದ್ರ ಬಗ್ಗೆ ಇನ್ನೊಂದು ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೋತೀನಿ. ಸೊ ಈಗ ಮೇಯ್ನ್ ಪಾಯಿಂಟ್ ಬಗ್ಗೆ ಬರೋಣ. ಸೊ ಫಸ್ಟು ಸ್ಕಿನ್ ಕೇರ್ ಎಲ್ಲ ಮುಗ್ದಾದ್ಮೇಲೆ ನಾನು ಹಿಂದೆ ಏನಾಯಿತು ಅಂದರೆ I mean 30 ಡೇಸಲ್ಲಿ ಏನಾಯಿತು, ಯಾಕೆ ಹುಷಾರಿರಲಿಲ್ಲ ಅಂತ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಸೊ ನೀವೇ ನೋಡ್ಬೋದು ನನ್ನ ಸ್ಕಿನ್ ಎಷ್ಟು ಹೈಡ್ರೇಟೆಡ್ ಆಗಿ ಇದೆ ಅಂತ ಹೇಳಿ. ಸೊ ಈ ಒಂದು ಸಮ್ಮರಲ್ಲಿ ಇದು ಬೆಸ್ಟ್ ಮಾಯ್ಶ್ಚರೈಸರ್ ಅಂತಲೇ ಹೇಳ್ಬೋದು. ಹಾಗೆಯೇ ನಾನು ಹೋಮ್ ಮೇಡಾಗಿ ಒಂದು ಆಯಿಲ್ನ ಕೂಡ ಪ್ರಿಪೇರ್ ಮಾಡ್ಕೊಂಡಿದ್ದೆ. ಸೊ ಅದರ ರಿಸಲ್ಟ್ ಕೂಡ ಹೌದು. ಸೊ ನೀವೇ ನೋಡ್ತಾ ಇದ್ದೀರಾ, ಜಸ್ಟ್ ಮಾಯ್ಶ್ಚರೈಸರ್ ಮಾತ್ರನೇ ಹಚ್ಚಿರೋದು ನಾನಿವಾಗ. ಹಾಗೆ ನನ್ನ ಮುಖದ ಮೇಲೆ ಸನ್ಲೈಟ್ ಕೂಡ, ಅಂದರೆ ವಿಂಡೋಸಿಂದ ಸನ್ಲೈಟ್ ಕೂಡ ಬಿದ್ದಿದೆ. ಸೊ ನೀವೇ ನೋಡ್ತಾ ಇದ್ದೀರಲ್ವ, ಸೊ ಗ್ಲೋ ಹಾಗೆ ಚೆನ್ನಾಗಿ ಬಂದಿದೆ. ಹಾಗೆಯೇ ಆ ಫೇಸ್ ಕೂಡ ಅಷ್ಟೇ ಚೆನ್ನಾಗಿ ಪ್ಯಾಂಪರ್ ಆಗಿದೆ ಅಂತಲೇ ಹೇಳಬಹುದು. ಸೊ ಅದ್ರ ಬಗ್ಗೆ ಅಂದರೆ I mean ನಾನು ಇವಾಗ ಮಾಡ್ಕೋತಾ ಇರೋವಂಥ ಸ್ಕಿನ್ ಕೇರ್ ಬಗ್ಗೆ ನಾನು ಖಂಡಿತವಾಗ್ಲೂ ನೆಕ್ಸ್ಟ್ ವ್ಲಾಗ್ಸಲ್ಲಿ ಖಂಡಿತ ತಿಳಿಸ್ಕೊಡ್ತೀನಿ. ಸೊ ಕಳೆದ ಒಂದು 30 ದಿನಗಳಲ್ಲಿ ಏನಾಯಿತು ಅನ್ನೋದರ ಬಗ್ಗೆ ಇವಾಗ ಮಾತಾಡೋಣ. ಸೊ ನಾನು ಆ ಪರಿಸ್ಥಿತಿಯಲ್ಲಿ ಪ್ರತಿದಿನವೂ ಕೂಡ ಎಳ್ನೀರು ಕುಡಿಯುವಂಥ ಪರಿಸ್ಥಿತಿ ಆಗಿತ್ತು. ಹಾಗಾಗಿ ಮೊದಲಿಗೆ ನನ್ನ ಅವತ್ತಿನ ದಿನ ಹೇಗೆ ಸ್ಟಾರ್ಟ್ ಆಗ್ತಾಯಿತ್ತು ಅಂತ ಹೇಳಿದ್ರೆ, ಸೊ ಎಳ್ನೀರು ಕುಡಿಯೋದ್ರ ಮೂಲಕ ಸ್ಟಾರ್ಟ್ ಆಗ್ತಾಯಿತ್ತು. ಆ್ಯಸ್ ಎ ಹೌಸ್ ವೈಫ್ ಏನಾಗುತ್ತೆ ಅಂತ ಹೇಳಿದ್ರೆ, ಪ್ರತಿಯೊಂದರಲ್ಲೂ ನಾವು ಬೆಟರ್ ಪರ್ಫಾರ್ಮರ್ ಆಗಿರಬೇಕು, ಪ್ರತಿಯೊಂದರಲ್ಲೂ ಕೂಡ ನಾವು ಪ್ರತಿಯೊಬ್ಬರನ್ನೂ ಸ್ಯಾಟಿಸ್ಫೈಡ್ ಮಾಡಬೇಕು ಅನ್ನೋ ಭರದಲ್ಲಿ ನಾವೇನು ಮಾಡಿಬಿಡ್ತೀವಿ ಅಂದರೆ ನಮ್ಮನ್ನು ನಾವು ಮರ್ತು ಬಿಡ್ತೀವಿ. ನಮಗೆ ಬೇಕಾಗಿರುವಂಥ ಒಂದು ಸೆಲ್ಫ್ ಕೇರ್, ಸೆಲ್ಫ್ ಲವ್ನ ನಾವು ಮರ್ತುಬಿಟ್ರೆ ಈ ರೀತಿಯಾಗಿ ಆಗುತ್ತೆ. ಸೊ ನನ್ನ ವಿಚಾರದಲ್ಲೂ ಕೂಡ ಹಾಗೇ ಆಗಿದ್ದು, ಎಲ್ಲರನ್ನೂ ಚೆನ್ನಾಗಿ ನೋಡ್ಕೋಬೇಕು, ಗಂಡನಿಗೆ ಒಳ್ಳೊಳ್ಳೆ ಫ್ರೆಶ್ಶಾಗಿ ಅಡುಗೆ ಮಾಡಿಕೊಡ್ಬೇಕು, ಮಗುಗೆ ಒಳ್ಳೆ ಒಳ್ಳೆ ಅಡುಗೆಗಳನ್ನು ಫೀಡ್ ಮಾಡಬೇಕು, ಅವಳಿಗೆ ಪ್ಯಾಂಪರ್ ಮಾಡಬೇಕು, ಅವಳಿಗೆ ಟೈಮ್ ಕೊಡಬೇಕು ಅನ್ನೋ ಭರದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಮಗೆ ನಾವು ಟೈಮ್ ಕೊಟ್ಕೊಳ್ಳೋದಾಗಲಿ, ನಮಗೆ ನಾವು ನಮ್ಮ ಆರೋಗ್ಯದ ಬಗ್ಗೆ ಗಮನ ವಹಿಸೋದಾಗಲಿ ಬರಲ್ಲ. ಸೊ ಏನಾಗುತ್ತೆ ಅಂತ ಹೇಳಿದ್ರೆ, ವರ್ಕಿಂಗ್ ವುಮೆನ್ಸ್ ಆದರೆ ಅಟ್ಲೀಸ್ಟ್ ಅವರು ಫ್ಯಾಮಿಲಿಯಿಂದ ಹೊರಗಿರ್ತಾರೆ. I mean ಒಂದು ಆಫೀಸಲ್ಲಿ ಒಂದು ಸರ್ಕಲ್ ಇರುತ್ತೆ, I mean ಅವ್ರಿಗೊಂದು ಕೊಲೀಗ್ ಸರ್ಕಲ್ ಇರುತ್ತೆ, ಒಂದು ಫ್ರೆಂಡ್ ಸರ್ಕಲ್ ಇರುತ್ತೆ. ಸೊ ಅಲ್ಲಿ ಅವರಿಗೆ ನೋಟಿಸ್ ಮಾಡ್ತಾರೆ. If in case ಆಕೆಯ ಆರೋಗ್ಯದಲ್ಲಿ ಏನಾದರೂ ಚೇಂಜಸ್ ಆದರೆ, ಅಥವಾ ಇಂಟರ್ನಲ್ ಆಗಿರ್ಬೋದು, ಎಕ್ಸ್ಟರ್ನಲ್ ಆಗಿರ್ಬೋದು, ಏನೇ ಒಂದು ಚೇಂಜಸ್ ಆದ್ರೂ, ಬಿಹೇವಿಯರಲ್ ಚೇಂಜಸ್ ಆಗಿರ್ಬೋದು, ಅವಳ ಫಿಸಿಕಲ್ ಹೆಲ್ತ್ ಬಗ್ಗೆ ಆಗಿರ್ಬೋದು, ಮೆಂಟಲ್ ಹೆಲ್ತ್ ಬಗ್ಗೆ ಆಗಿರ್ಬೋದು, ಎನಿ ಚೇಂಜಸ್ ಕಂಡ್ರೂ ಕೂಡ ಆ ಒಂದು ಸರ್ಕಲ್ಸಲ್ಲಿ ಏನಿರ್ತಾರೆ ಅವರೆಲ್ಲ ನೋಟಿಸ್ ಮಾಡ್ತಾರೆ. ಸೊ ಈ ಥರ ಆಗಿದೆ ನೋಡು, ಈ ಥರ ಆಗಿದೆ ನೋಡು, ಸ್ವಲ್ಪ ಕೇರ್ ಮಾಡ್ಕೋ ಅಂತ ಏನಾದರೂ ಒಂದು ಬೇಸಿಕ್ ಸಜೆಷನ್ಸ್ ಆದರೂ ಕೊಡ್ತಾ ಇರ್ತಾರೆ. But as a housewife ಏನಾಗುತ್ತೆ ಅಂದರೆ, ನಾವು ನಾಲ್ಕು ಗೋಡೆಗಳ ಮಧ್ಯೆನೇ ನಮ್ಮ ಪ್ರಪಂಚನ ಕಾಣ್ತಾ ಇರ್ತೀವಿ, ಹೊರಗಡೆ ಹೋಗಲ್ಲ ಅಂತಲ್ಲ. ಸೊ ನಾವು ನಮ್ಮ ಕೆಲಸನ ನಾವು 100% ಶ್ಯೂರ್ ಆಗಿ ಮಾಡಿ ನಾವು ಅದಕ್ಕೆ ಒಂದು ಸ್ಯಾಟಿಸ್ಫೈಡ್ ಲೈಫ್ನ ಲೀಡ್ ಮಾಡಬೇಕು ಅನ್ನೋ ಭರದಲ್ಲಿ ಏನು ಮಾಡಿಬಿಡ್ತೀವಿ, ಮನೆಯಲ್ಲೇ ಏನು ಗೂಡಿನ ಗುಬ್ಬಚ್ಚಿ ಥರ ಆಗೋಗ್ತೀವಿ. ಸೊ ಅದೇನಾಗುತ್ತೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಆಗೋ ಬದಲಾವಣೆಗಳು ಮೆಂಟಲಿ ಆಗಿರ್ಬೋದು, ಫಿಸಿಕಲಿ ಆಗಿರ್ಬೋದು, ನಮ್ಮ ಆರೋಗ್ಯ ಏನೇ ಆದ್ರೂ ಕೂಡ ನಮಗೆ ಅದು ನೋಟಿಸ್ ಆಗಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಕಾನ್ಸಂಟ್ರೇಟ್ ಏನಿರುತ್ತೆ, ಆಲ್ವೇಸ್ ಹಸ್ಬೆಂಡ್ಗೆ ಅದು ಮಾಡಿಕೊಟ್ಟಿಲ್ಲ, ಹಸ್ಬೆಂಡ್ಗೆ ಇದು ಮಾಡಿಕೊಟ್ಟಿಲ್ಲ, ಅವ್ರನ್ನ ಹೇಗೆ ಖುಷಿ ಪಡಿಸೋದು, ಇವ್ರನ್ನ ಹೇಗೆ ಖುಷಿ ಪಡಿಸೋದು, ಬಂದವ್ರಿಗೆ ಏನು ಮಾಡಬೇಕು, ಬಂದವ್ರಿಗೆ ಏನು ಮಾಡಿಲ್ಲ, ಮಗಳಿಗೆ ಮತ್ತೆ ಇನ್ನೂ ಹೆಚ್ಚಿನ ಕೇರ್ ಏನು ಮಾಡ್ಬೋದು, ಇದೇ ಥರ ಬೇರೆಯವ್ರ ಯೋಚನೆಯಲ್ಲೇ ಇರ್ತೀವಿ ಹೊರತು ನಮಗಂತೂ ನಾವು ಯಾವುದೇ ಕಾರಣಕ್ಕೂ ಕೇರ್ ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ನನ್ನ ಒಂದು ಬ್ಯುಸಿ ಶೆಡ್ಯೂಲ್ ಬಂದಿದ್ದೆ ಅಲ್ಲಿ, ನನ್ನ ಆರೋಗ್ಯ ಹಾಳಾಗೋದಕ್ಕೆ ಕಾರಣನೇ ಅಲ್ಲಿ. ಸೊ ಏನಾಯಿತು ಅಂದರೆ, ಕಾರ್ತಿಕ್ ಮಾಸದಲ್ಲಿ ತುಂಬ ಚಳಿ ಇರ್ತಾಯಿತ್ತು. ಆ ಟೈಮಲ್ಲಿ 4 ಗಂಟೆಗೆ ಎದ್ದು ಆ ಪೂಜೆ ಈ ಪೂಜೆ ಅಂತೆಲ್ಲ ಹೇಳಿ ಶುರು ಮಾಡ್ಕೊಂಡ. ಸೊ ಅದೆಲ್ಲ ಏನಾಯಿತು, ಆವಾಗ ಸಿಕ್ಕಾಪಟ್ಟೆ ಎನರ್ಜಿ ಇತ್ತು, ಚೆನ್ನಾಗಿ ಕೆಲಸ ಮಾಡಿಕೊಂಡು ಎಲ್ಲ ಪೂಜೆ ವ್ರತ ಅದು ಇದು ಅಂತ ಎಲ್ಲನೂ ಕೂಡ ಮಾಡಿದೆ. ಈವನ್ ಯೂಟ್ಯೂಬ್ ವ್ಲಾಗ್ಸು ಕೂಡ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೆ. ಆದರೆ ಏನಾಗುತ್ತೆ ಅಂದರೆ, ಒಂದು ಲೆವೆಲ್ ಆಫ್ ಎನರ್ಜಿವರೆಗೂ ನಾವು ವೇಸ್ಟ್ ಮಾಡ್ಬೋದು. ಆ ಎನರ್ಜಿ ಎಲ್ಲ ಮುಗ್ದೋದ್ಮೇಲೆ ಫುಲ್ಲು ಸುಸ್ತಾಗೋಗ್ತೀವಿ. ಸೊ ಹಾಗೆಯೇ ರೆಸ್ಟು ಕೂಡ ಬೇಕಾಗುತ್ತೆ. ನಾನೇನು ಮಾಡ್ತೀನಿ ಅಂದರೆ, ಸಮ್ ಟೈಮ್ ಮಧ್ಯಾಹ್ನ ಟೈಮ್ ಮಲಗ್ತೀನಿ, ಸಮ್ ಟೈಮ್ ಮಲಗೋಕ್ಕಾಗಲ್ಲ ಅಂದಾಗ ಹುಡ್ಕೊಂಡು ಹುಡ್ಕೊಂಡು ಕೆಲಸ ಮಾಡೋದು ಜಾಸ್ತಿ. ಸೊ ಅದ್ರ ಜೊತೆಗೆ ನಂದು ಇನ್ನೊಂದು ಕೆಟ್ಟ ಹ್ಯಾಬಿಟ್ ಏನಂದರೆ, ಯಾವುದೇ ಕೆಲಸ ಆದರೂ ನಾನು ಮಾಡಿದಾಗ ಮಾತ್ರ ಪರ್ಫೆಕ್ಟ್ ಅನ್ನೋ ತಲೆಯಲ್ಲಿ ನನಗೆ ಬಂದ್ಬಿಟ್ಟಿದೆ. ಈವನ್ ನಮ್ಮ ಅತ್ತೆ ಕೂಡ ಒಂದು 20 ಡೇಸ್ ನಮ್ಮ ಜೊತೆಗಿದ್ದರು. ಆ ಟೈಮಲ್ಲೂ ಕೂಡ ಅಷ್ಟೇ, ಪಾಪ ಅವರು ಹೆಲ್ಪ್ ಮಾಡೋಕ್ಕೆಲ್ಲ ಬರ್ತಾಯಿದ್ರು, ಪಾತ್ರೆ ತೊಳ್ಕೊಡೋದಾಗಲಿ ಆ ಥರದ್ದೇನಾದರೂ ಚಿಕ್ಕ ಪುಟ್ಟ ಕೆಲಸ ಮಾಡಿಕೊಡ್ತೀನಿ ಕೊಡು ಅಂತ ಕೇಳಿದ್ರು ಕೂಡ ನನಗೆ ನಾನು ಮಾಡಿದ್ರೆ ಮಾತ್ರ ನಂಗೆ ಸ್ಯಾಟಿಸ್ಫ್ಯಾಕ್ಷನ್ನು. ಇದೊಂದು ಹ್ಯಾಬಿಟ್ ನನಗೆ ನನ್ನಲ್ಲಿ ನನಗೇನೆ ಈ ಥರ ಆಗೋಕ್ಕೆ ಕಾರಣ ಆಗಿದ್ದು. ಇಲ್ಲ ಇಲ್ಲ ನಾನೇ ಮಾಡ್ಕೊತೀನಿ, ಅದು ನಿಮಗೆ ಬರಲ್ಲ, ಇದು ನಿಮಗೆ ಬರಲ್ಲ, ನಾನು ಮಾಡ್ಕೊತೀನಿ ಬಿಡಿ, ನೀವು ಆರಾಮಾಗಿ ಕೂತ್ಕೊಳ್ಳಿ, ಪಾಪು ಜೊತೆಗೆ ಆಟ ಆಡ್ಕೊಂಡು ಕೂತ್ಕೊಳ್ಳಿ, ಇದೇ ಥರನೇ ಹೇಳ್ತಾ ಇದ್ದೆ. ಕೊನೆಗೆ ನನಗೆ ಹುಷಾರಿಲ್ಲದೆ ಇರೋ ಟೈಮಲ್ಲಿ ಪಾಪ ನನ್ನ ತಂಗಿನೂ ಕೂಡ ಬಂದಳು. ಅವಳು ಮಾಡೋ ಕೆಲಸಗಳು ಕೂಡ ನನಗೆ ಇಷ್ಟ ಆಗ್ತಾ ಇರಲಿಲ್ಲ. ಆದ್ರೂ ಪಾಪ ಇವಾಗ ಒಬ್ಬರು ಮನೆ ಅವ್ರಿಗೆ ಮಾತ್ರನೇ ಸೆಟ್ ಆಗಿರುತ್ತೆ, ಇನ್ನೊಬ್ಬರು ಬಂದು ಹೊರಗಡೆಯಿಂದ ಬಂದು ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಸ್ವಲ್ಪ ಆಚೆ ಈಚೆ ಆಗೋದು ಸಹಜ. ಆದರೆ ನನಗೆ ಅದನ್ನು ನೋಡೋಕ್ಕಾಗ್ತಾ ಇರಲಿಲ್ಲ. ಹುಷಾರಿಲ್ಲ ಅಂದ್ರೂ ಕೂಡ ಎದ್ದೋಗಿ ಇದು ಹಿಂಗೆ ಮಾಡಬೇಡ, ಅದು ಹಂಗಿಡು, ಆ ಬಾಕ್ಸ್ ಆ ಕಡೆ ಎತ್ತಿಡು, ಈ ಪಾತ್ರೆ ಇಲ್ಲ ಹಾಕು. ಆವಾಗ ಮತ್ತೆ ನನಗೆ ಅನ್ಸೋಕ್ಕೆ ಶುರುವಾಗ್ತಿತ್ತು, ನಾನು ಯಾಕೆ ಈ ಥರ ಎದ್ದು ಹಿಂಗೆ ಮಾಡ್ತಾಯಿದ್ದೀನಿ, ಪಾಪ ಅವಳು ನನಗೆ ರೆಸ್ಟ್ ಇಲ್ಲ, ಹುಷಾರಿಲ್ಲ ಅಂತ ಹೆಲ್ಪಿಗೆ ಬಂದಿದ್ದಾಳೆ, ನಾನು ಅವಳಿಗೇನೆ ಅದು ಸರಿಯಾಗಿಟ್ಟಿಲ್ಲ, ಇದು ಸರಿಯಾಗಿಟ್ಟಿಲ್ಲ ಅಂತ ಹೇಳ್ತಿದ್ದೀನಲ್ಲ. ಎಲ್ಲದರಲ್ಲೂ ಮೇಕ್ ಪರ್ಫೆಕ್ಷನ್ ಅನ್ನೋ ಒಂದು ಥಿಯರಿ ನನಗೆ ಈ ಲೆವೆಲಿಗೆ ತಂದಿದೆಯೇನೋ ಅಂತ ಹೇಳಿಬಿಟ್ಟು ನನಗೆ ಅನಿಸ್ತು. ಆಗ ಅನ್ಕೊತಾ ಇದ್ದೆ ನಾನು, ನೋಡಿ ಇವಾಗ ನನಗೆ ಹುಷಾರಿಲ್ಲ ಅಲ್ವಾ, ನಾನು ಮಲಗಿದ್ದೀನಿ, ಆದರೂ ಕೆಲಸಗಳ ಪಾಡಿಗೆ ಕೆಲಸಗಳು ಆಗ್ತಾಯಿತ್ತು. ಹಸ್ಬೆಂಡ್ ಪಾಡಿಗೆ ಹಸ್ಬೆಂಡ್ ಆಫೀಸ್ಗೆ ಹೋಗ್ತಾಯಿದ್ರು, ಮಗಳ ಪಾಡಿಗೆ ಮಗಳು ಆಟ ಆಡ್ಕೋತಾ ಇದ್ಲು, ಮನೆ ಪಾಡಿಗೆ ಮನೆ ಇತ್ತು, ಜೀವನದ ಪಾಡಿಗೆ ಜೀವನ ನಡೀತಾ ಇತ್ತು. ಆದರೆ ನಾವು ಹೌಸ್ ವೈಫ್ಗಳಾದವ್ರು ಏನು ಅನ್ಕೊತೀವಿ, ಅಯ್ಯೋ ನಾವು ಇದನ್ನು ಮಾಡಿಲ್ಲ ಅಂದರೆ ಅವ್ರ ಗತಿ ಏನು, ಆ ಥರ ಯೋಚನೆ ಮಾಡಿಬಿಡ್ತೀವಿ. ಸೊ ನಮ್ಮನ್ನು ನಾವು ಕೇರ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಗತಿ ಏನು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಲ್ಲ. ನಾನು ಎಡ್ವಿದ್ದು ಕೂಡ ಅಲ್ಲೇ ಎಲ್ಲದರಲ್ಲೂ ಪರ್ಫೆಕ್ಷನ್ ನೋಡಿಕೊಂಡು ನೋಡಿಕೊಂಡು ಅದು ಸರಿಯಾಗಿಲ್ಲ, ಇದು ಸರಿಯಾಗಿಲ್ಲ ಅಂತ ಏನಾದರೂ ಒಂದು ಹುಡ್ಕೊಂಡು ಹುಡ್ಕೊಂಡು ಕೆಲಸ ಮಾಡ್ತಾ ಮಾಡ್ತಾ ಹೆವಿ ಡಸ್ಟಿಂಗ್ ಮಾಡ್ತಾ ಇರ್ತೀನಿ. ಸೊ ಇದೆಲ್ಲ ಏನಾಗುತ್ತೆ, ನನಗೆ ಹೆಲ್ತ್ ಇಶ್ಯೂಸ್ ಸ್ಟಾರ್ಟ್ ಆಯಿತು. ಈವನ್ ಅದ್ರ ಜೊತೆಗೆ ನನಗೆ ಸ್ಕಿನ್ ಕೇರ್ ಬಗ್ಗೆನೂ ಗಮನ ಇರಲ್ಲ. ಹಾಗಾಗಿ ಸ್ಕಿನ್ನಲ್ಲಂತೂ ಸಿಕ್ಕಾಪಟ್ಟೆ ಅಲರ್ಜೀಸ್ ಆಗಿದೆ. ಮತ್ತು ಮುಖ ಎಲ್ಲ ನಂಗೆ ತುಂಬ ಹಾಳಾಗೋಗಿತ್ತು, ಸಿಕ್ಕಾಪಟ್ಟೆ ಪಿಂಪಲ್ಸ್ ಆಗಿತ್ತು. ಇದೆಲ್ಲ ನೆನೆಸ್ಕೊಂಡ್ರೆ ಸಿಕ್ಕಾಪಟ್ಟೆನೇ ಬೇಜಾರಾಗ್ತಿತ್ತು. ಸೊ ನೋಡ್ತಾ ಇದ್ದೀರಲ್ಲ, ನಾನಂತೂ ಯಾವ ಥರ ಕಾಣಿಸ್ತಿದ್ದೀನಿ ಅಂದರೆ ಸೇಮ್ ಪೇಷಂಟ್ ಥರನೇ ಕಾಣಿಸ್ತಿದ್ದೀನಿ. ನನಗೇನೆ ನಗು ಬರ್ತಾ ಇದೆ ಇವಾಗ ಆ ವಿಡಿಯೋನ ನೋಡಿಕೊಂಡು. ಅದಕ್ಕೆ ಹೇಳೋದು, ಧಾವಂತದ ಬದುಕು ಬೇಡ, ಸ್ಲೋ ಮೂವಿಂಗ್ ಲೈಫ್ ಏನಿರುತ್ತೆ, ಸ್ಲೋ ಇದ್ರೂ ಕೂಡ ಅದರಲ್ಲಿ ಏನೋ ಒಂದು ನೆಮ್ಮದಿ ಇರುತ್ತೆ. ಸೊ ನಾವೆಲ್ಲನೂ ಹರಿಬರಿ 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 ಅಂದ್ಕೊಂಡು ಮಾಡ್ಕೊತ ಹೋದರೆ ಸೊ ಈ ರೀತಿ ಎಲ್ಲೋ ಒಂದು ಕಡೆ ಆಕ್ಸಿಡೆಂಟ್ಸ್ ಆಗುವಂಥ ಚಾನ್ಸಸ್ಗಳಿರುತ್ತಲ್ವ. ಸೊ ಹಾಗಾಗಿ ಒಂದು ದಿನದಲ್ಲಿ ನಾವು ಟೈಮ್ ಟೇಬಲ್ ಮಾಡ್ಕೊಳೋದು ತುಂಬಾ ಇಂಪಾರ್ಟೆಂಟ್ ಅನಿಸುತ್ತೆ. ಈವನ್ ಈ ಕೆಲಸ ಈ ಟೈಮಲ್ಲಿ, ಈ ಕೆಲಸ ಈ ಟೈಮಲ್ಲಿ, ಸೊ ಮೀ ಟೈಮ್ ಅಂತಲೂ ನಮಗೆ ಬೇಕು ಅನ್ನೋ ಒಂದು ಅರಿವು ನನಗೆ ಈ 30 ಡೇಸಲ್ಲಿ ಆಯಿತು. ಸೊ ನೋಡ್ತಾ ಇದ್ದೀರಲ್ಲ, ಆಲ್ಮೋಸ್ಟ್ ಒಂದು 20 ಡೇಸ್ ಆಗಿತ್ತೇನೋ ನನ್ನ ಕೂದಲುಗಳು ಎಣ್ಣೆನೇ ಕಾಣಿಸ್ಕೊಂಡಿರಲಿಲ್ಲ. ಸೊ ಹಾಗಾಗಿ ಫಸ್ಟು ನನ್ನ ತಲೆಗೆ ಎಣ್ಣೆ ಹಾಕಬೇಕು ಅಂಥೇಳಿ ಹಾಕೋತಾ ಇದ್ದೆ. ಇಷ್ಟೇ ಅಪ್ಡೇಟ್ಸು. ಹೆಲ್ತ್ ಇಶ್ಯೂಸ್ನ ಡ್ರ್ಯಾಗ್ ಮಾಡಿಕೊಂಡು ಅದನ್ನೇ ಒಂದು ಕಂಟೆಂಟ್ ಮಾಡೋದು ಬೇಡ ಅಲ್ಲ. ಸೊ ಇಷ್ಟೇ, ಏನಂದರೆ ಹೌಸ್ ವೈಫ್ಗಳಾದ ನಾವು ಸ್ವಲ್ಪ ನಮ್ಮ ಸೆಲ್ಫ್ ಕೇರ್ ಬಗ್ಗೆ ಗಮನ ಕೊಡಬೇಕು ಅನ್ನೋದಷ್ಟೇ ನನ್ನ ಈ ಒಂದು ವಿಡಿಯೋ ಇಂಟೆನ್ಷನ್ ಅಷ್ಟೇ. ಸೊ ಬನ್ನಿ, ಇನ್ನು ವ್ಲಾಗ್ ಅಂದರೆ ಟ್ಯೂಸ್ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ.
ಒಂದೊಂದು ಸರಿ ನನಗನ್ಸುತ್ತೆ, ನಾವು ಹೆಣ್ಮಕ್ಳೇ ಹೀಗೆ ಹುಷಾರಿಲ್ಲದೆ ಇರುವಾಗ ಏನೇನೋ ಯೋಚನೆಗಳು ಬರುತ್ತೆ. ಎಷ್ಟು ನೆಗೆಟಿವ್ ಯೋಚನೆಗಳು ಬರುತ್ತೆ ಅಂದರೆ ಅದನ್ನು ಹೇಳ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ, ಆ ಥರ ಅನಿಸುತ್ತೆ. ಅದಾದಮೇಲೆ ಮತ್ತೆ ನಾವು ಹುಷಾರಾಗ್ತೀವಿ, ರಿಕವರಿ ಆಗ್ತೀವಿ. ಅದಾದಮೇಲೆ ಮತ್ತೆ ಆ ಎನರ್ಜಿ ನಮಗೆ ಕಮ್ ಬ್ಯಾಕ್ ಮಾಡಿದಾಗ ಮತ್ತೆ ನಾವು ಅದೇ ರೊಟೀನ್ಗೆ ಹೋಗ್ತೀವಿ. ನನ್ನ ಲೈಫಲ್ಲೂ ಈಗ ಅದೇ ಆಗ್ತಿದೆ. ಮತ್ತೆ ಇವತ್ತು ಪೂಜೆ ಮಾಡಬೇಕು, ವ್ರತ ಮಾಡಬೇಕು ಅಂತಿದ್ನ. ನಮ್ಮ ಮನೆಯವ್ರು ಬೈತಾ ಇದ್ರು, ಇವೆಲ್ಲ ಯಾಕೆ ಬೇಕು ನಿನಗೆ, ಇದೆಲ್ಲ ಮಾಡಿಕೊಂಡು ಹುಷಾರು ತಪ್ತೀಯಾ ಹಾಗೆ ಹೀಗೆ ಅಂಥೇಳಿ. ಸ್ವಲ್ಪ ಟೈಮ್ ತಗೋ, ಬ್ರೇಕ್ ತಗೋ, ಅದ್ರ ಜೊತೆಗೆ ಅವತ್ತೇ ಮಾಡಿ ಮುಗಿಸ್ಬೇಕು ಅನ್ನೋ ಒಂದು ಮೆಂಟಾಲಿಟಿಯಿಂದ ಹೊರಗೆ ಬಾ. ಸ್ವಲ್ಪ ಒಂದು ಕೆಲಸನ ಒಂದು ದಿನದಲ್ಲಿ ಆಗಿಲ್ಲ ಅಂದರೆ 2 ಡೇಸ್ ಟೈಮ್ ತೊಗೊಂಡು ಮಾಡ್ಕೋ, ಒಂದೇ ದಿನ ಮುಗಿಸ್ಬಿಡ್ತೀನಿ ಅನ್ನೋ ಒಂದು ಹರಿಬರಿ ಬೇಡ ಅಂತ ಬೈತಾನೆ ಇರ್ತಾರೆ. ಆದರೂ ನಾನು ಮಾತ್ರ ಮಾಡಲೇಬೇಕು ಅನ್ನೋ ಒಂದು ಮೆಂಟಾಲಿಟಿಯಲ್ಲಿ ಇವತ್ತು ಮುಗಿಸ್ಬೇಕಂದ್ರೆ ಮುಗಿಸ್ಲೇಬೇಕು ನಾನು, ಆ ಥರ ಅಂದ್ಕೊಂಡು ಮಾಡ್ತಾ ಇರ್ತೀನಿ. ಆ್ಯಂಡ್ ಇವತ್ತು 14ನೇ ವಾರದ್ದು ಗಣಪತಿ ಪೂಜೆ ಅಲ್ವಾ, ಸೊ ಹಾಗಾಗಿ ಫಸ್ಟು ಪೂಜೆ ಮಾಡಿ ಅದಾದ ನಂತರ ನಾನು ಆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವತ್ತೇನಾಯಿತು ಅಂದರೆ ಆ್ಯಕ್ಚುಲಿ ಮ್ಯಾಚ್ ಬಾಕ್ಸ್ ಖಾಲಿ ಆಗೋಗಿತ್ತು. ಸೊ ಹಾಗಾಗಿ ತುಳಸಿ ದೀಪನ ನಾನಿಲ್ಲೇ ಸ್ಟವಲ್ಲೇ ಹಚ್ಕೊಂಡು ಗಂಧದ ಕಡ್ಡಿ ಬೆಳ್ಕೊಂಡೆ ತಗೊಂಡು ಹೋದೆ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿ ಯಾವತ್ತೂ ಅನ್ನದ ಕೊರತೆ ಆಗದೆ, ನಮ್ಮ ಮನೆಗೆ ಯಾರೇ ಬಂದ್ರೂ ಎಷ್ಟೇ ಜನ ಬಂದ್ರೂ ಕೂಡ ನಮ್ಮ ಕೈಯಾರ ನಾವು ಊಟ ಬಡಿಸುವಂಥ ಶಕ್ತಿ ಆ ದೇವರು ನಮಗೆ ಕೊಟ್ಟು, ಅನ್ನಪೂರ್ಣೇಶ್ವರಿ ತಾಯಿ ಕೊಟ್ಟು ನಮಗೆ ಕರುಣಿಸ್ಲಿ, ಸದಾ ನಮ್ಮ ಮನೆಯಲ್ಲಿ ಮಾಡುವಂಥ ಅಡುಗೆಗಳು ಅಕ್ಷಯವಾಗಲಿ ಅಂತ ಹೇಳಿ ಬೇಡ್ಕೊತೀನಿ. ಸೊ ಅದಾದ ನಂತರ ತುಳಸಿ ಪೂಜೆ ಮಾಡಿಬಿಟ್ಟು ಸೂರ್ಯನಿಗೊಂದು ನಮಸ್ಕಾರ ಹಾಕ್ಕೊಂಡು ನಾನು ಪೂಜೆನ ಶುರು ಮಾಡೋದು. ಅಂದರೆ ಮುಂಚೆನೇ ದೇವರಿಗೆ, ಅಂದರೆ ದೇವ್ರ ಮನೆಯಲ್ಲಿ ಏನು ಪ್ರಿಪ್ರೇಷನ್ ಬೇಕಾದೆಲ್ಲ ಮಾಡಿಬಿಟ್ಟು ದೇವ್ರಿಗೆ ದೀಪ ಹಚ್ಚಿ ಅದಾದಮೇಲೆ ಸೂರ್ಯ ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅಂತ ಬರ್ತೀನಿ. ನೀವು ನಂಬ್ತಿರೋ ಇಲ್ವೋ ನಿಜವಾಗ್ಲೂ ಹೇಳ್ತೀನಲ್ಲ, ಸೂರ್ಯನಿಗೆ ಒಂದು ನಮಸ್ಕಾರ ಮಾಡ್ಕೊಳ್ಳೋದ್ರಿಂದ ಎಷ್ಟೊಂದು ಬೆನಿಫಿಟ್ಸ್ನ ನಾನಂತೂ ಕಂಡ್ಕೊಂಡಿದ್ದೀನಪ್ಪ. ನಾನು ಸೆಲ್ಫ್ ಎಕ್ಸ್ಪೀರಿಯೆನ್ಸಿಂದನೇ ಹೇಳ್ತಾ ಇರೋದು. ಯಾವುದನ್ನೇ ಆಗಲಿ ನಾನು ಟ್ರೈ ಮಾಡಿದೆ ಅಂತೂ ನಾನು ನಿಮಗೆ ಯಾವತ್ತೂ ಹೇಳಲ್ಲ. ನಾನು ಪ್ರತಿನಿತ್ಯನೂ ಕೂಡ ಈವನ್ ಇವತ್ತು ಸ್ನಾನ ಪೂಜೆ ಆಗ್ತಾಯಿದೆ, ಬಟ್ ಅದರ್ ಡೇಸಲ್ಲಿ ಜಸ್ಟ್ ಮುಖ ತೊಳ್ಕೊಂಡು ಫೇಸ್ ವಾಶ್ ಮಾಡ್ಕೊಂಡೆಲ್ಲ ಬಂದು ನಿಂತ್ಕೊತೀನಲ್ವ ಆಚೆ, ಆ ಟೈಮಲ್ಲಿ ಫಸ್ಟು ನಾನು ದೇವ್ರಿಗೆ ಕೈ ಮುಗಿಯೋಕ್ಕಿಂತ ಮುಂಚೆ ನನಗೆ ಕಣ್ಣಿಗೆ ಕಾಣಿಸೋ ಆ ಸೂರ್ಯನಿಗೊಂದು ನಮಸ್ಕಾರ ಮಾಡಿಕೊಂಡ್ರೆ ಒಂಥರ ಸಂತೋಷ ಅನಿಸುತ್ತೆ, ನನಗೆ ಪಾಸಿಟಿವ್ ವೈಬ್ಸ್ ಬರುತ್ತೆ. ಸೊ ಹಾಗಾಗಿ ಬಿಲೀವ್ ಆರ್ not, ನೀವು ಒಂದ್ಸರಿ ಟ್ರೈ ಮಾಡಿ, ಖಂಡಿತ ನಿಮ್ಗೆ ಅದರ ಪ್ರತಿಫಲ ಗೊತ್ತಾಗುತ್ತೆ. ಸೂರ್ಯನಿಗೊಂದು thanks ಹೇಳೋದ್ರಲ್ಲಿ ಏನ್ರಿ ಕಳ್ಕೊತೀವಿ ಅಲ್ವಾ? ಸೊ ಪ್ರತಿನಿತ್ಯ ಬೆಳಕು, ಗಾಳಿ ಎಲ್ಲನೂ ಪ್ರಕೃತಿ ನಮಗೆ ಕೊಟ್ಟಿರುತ್ತೆ. ಆ ಪ್ರಕೃತಿಗೆ ಒಂದು thanks ಹೇಳ್ತಿದ್ದೀವಿ ಅಷ್ಟೇ.
ಇನ್ನು ಸ್ವಲ್ಪ ಪೂಜೆಗೆ ಗರಿಕೆ ಮತ್ತು ತುಳಸಿ ಎಲ್ಲ ಬೇಕಾಗಿತ್ತು. ಹಾಗಾಗಿ ಕೆಳಗಡೆ ಇಲ್ಲೇ ನಮ್ಮ ಮನೆ ಕೆಳಗಡೆನೇ ಸಿಗುತ್ತೆ. ಸೊ ಅಲ್ಲೋಗಿ ಗರಿಕೆ ಮತ್ತು ತುಳಸಿ ಎಲ್ಲ ಎತ್ಕೊಂಬಂದೆ. ಮಂಜರಿ ಸಿಕ್ಕಿತ್ತು. ಇದರಲ್ಲಿ ಮಂಜರಿ ಅಂತೂ ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ಪಾರ್ಕಿಂಗ್ ಇದೆಯಲ್ಲ, ಪಾರ್ಕಿಂಗಿಂದ ಆಚೆ ತುಳಸಿ ಗಿಡಗಳು ಬಂದಿದ್ದಾವೆ. ಎಷ್ಟು ಚೆನ್ನಾಗಿತ್ತು ಅದರಲ್ಲಿ ಮಂಜರಿ ಅಂದರೆ, ಅದರಲ್ಲಿ ಸ್ವಲ್ಪ ಕಿತ್ಕೊಂಡು ಬಂದೆ. ಸೊ ದೇವರಿಗೆ ಏರ್ಸೋಣ ಇವತ್ತು ಅಂತೇಳಿ. ಹಾಗೆ ಗಣಪತಿ ಪೂಜೆಗೆ ನನಗೆ ಗರಿಕೆ ಬೇಕೇ ಬೇಕು, 21 ಗರಿಕೆ. ಸೊ ಹಾಗಾಗಿ ಅದನ್ನು ಕೂಡ ತೊಗೊಂಡು ಬಂದೆ ಹೋಗಿ. ಅದಾದಮೇಲೆ ಕಡಲೆಕಾಳು ಹಾರ ಮಾಡ್ಕೋಬೇಕಾಗಿತ್ತು. ಸೊ ರಾತ್ರಿ ಅಂದರೆ ಹಿಂದಿನ ದಿನ ರಾತ್ರಿಯೇ ಕಡಲೆಕಾಳು ನೆನೆಸಿಟ್ಬಿಟ್ಟಿರ್ತೀನಿ. ಸೊ ಆ ಹಾರನೂ ಕೂಡ ರೆಡಿ ಮಾಡಿಕೊಂಡು ಗಣಪತಿ ಪೂಜೆಗೆ ಬೇಕಾಗಿರ್ತಕ್ಕಂತಹ ಎಲ್ಲ ಪ್ರಿಪ್ರೇಷನ್ ಕೂಡ ನಾನು ಮಾಡಿಕೊಂಡೆ. ಇನ್ನು ಇವತ್ತಿನ ಗಣಪತಿ ಪೂಜೆ ಇದು ಆಲ್ಮೋಸ್ಟ್ ನಾನು ಶುರು ಮಾಡಿದ್ದು ಮಂಗಳವಾರ ಅಂಗಾರಕ ಸಂಕಷ್ಟಿ ಬಂದಿತ್ತು, ಕಾರ್ತಿಕ್ ಮಾಸ ಟೈಮಲ್ಲಿ ಅನಿಸುತ್ತೆ. ಸೊ ಅಲ್ಲಿಂದ ಶುರು ಮಾಡ್ಕೊಂಡು ಬಂದಿದ್ದು. ಆಲ್ಮೋಸ್ಟ್ ಒಂದು 3 ಮಂತ್ಸ್ ಆಗ್ತಾ ಬಂತು ಅನಿಸುತ್ತೆ. ಸೊ 14ನೇ ವಾರ ಅಂದರೆ ಆಬ್ವಿಯಸ್ಲಿ 3 ಮಂತ್ಸ್ ಆಗ್ತಾ ಇರುತ್ತೆ. ಸೊ ಮಧ್ಯದಲ್ಲಿ ಒಂದು 2 ಟೈಮ್ ಏನೋ ಸ್ಕಿಪ್ ಮಾಡಿದ್ದೀನಿ, ಮೀನ್ಸ್ ನಂದು ಮಂತ್ಲಿ ಪ್ರಾಬ್ಲಮ್ ಬಂದಾಗ 2 ಟೈಮ್ ಸ್ಕಿಪ್ ಮಾಡಿದ್ದೀನಿ. ಅದು ಬಿಟ್ಟರೆ ಕಂಟಿನ್ಯೂ ನಾನು ವೀಕ್ಲಿ ವೀಕ್ಲಿ ಮಾಡ್ಕೊಂಡು ಹೋಗ್ತಾ ಇರುವಂಥದ್ದು. 21 ವಾರ ಮಾಡಿ ಕಂಪ್ಲೀಟ್ ಮಾಡಬೇಕು. ಸೊ ಇದೆಲ್ಲ ಇತ್ತು. ಸೊ ಹಾಗಾಗಿ ಫಸ್ಟು ಇವಾಗ ಗಣಪತಿ ಪೂಜೆಗೆ ಫಸ್ಟು ಮೇಯ್ನಾಗಿ ಸಂಕಲ್ಪ ಮಾಡಿಕೊಂಡು ಪೂಜೆ ಎಲ್ಲ ಮಾಡಬೇಕಲ್ವ, ಸೊ ಅದನ್ನು ಮಾಡ್ತಾಯಿದ್ದೀನಿ.
ಇನ್ನು ಪೂಜೆ ಎಲ್ಲ ಪೂರ್ಣಗೊಳಿಸಿದ ನಂತರ ನಾನು ಟಿಫನ್ ಪ್ರಿಪೇರ್ ಮಾಡೋಣ ಅಂತ ಹೇಳಿ ಬಂದೆ. ಸೊ ಬೆಳಗ್ಗೆ ಸ್ವಲ್ಪ ಈ ಥರದ್ದೇನಾದರೂ ಪೂಜೆಗಳು ಮತ್ತು ಕೆಲಸಗಳೆಲ್ಲ ಜಾಸ್ತಿ ಇದ್ದಾಗ ಆಲ್ಮೋಸ್ಟ್ ನನಗೆ ಅರ್ಜೆಂಟಿಗೆ ಆಗೋ ಥರ ಏನಾದರೂ ತಿಂಡಿಗಳನ್ನ ಪ್ರಿಪೇರ್ ಮಾಡಿಬಿಡ್ತೀನಿ. ಲೈಕ್ ಒಗ್ಗರಣೆ ತಿಂಡಿಗಳೆಲ್ಲ ಬರುತ್ತಲ್ಲ, ಸೊ ಅವಲಕ್ಕಿ, ಉಪ್ಪಿಟ್ಟು, ಚಿತ್ರಾನ್ನ, ಪುಳಿಯೋಗರೆ ಈ ಥರದ್ದು. ಸೊ ಏನಾದರೂ ಕುಕ್ ಮಾಡಿ ಅಂದರೆ ಬೇಯಿಸಿ ಚಪಾತಿ, ರೊಟ್ಟಿ ಈ ಥರದ್ದೇನೆಲ್ಲ ಆದರೆ ಸೊ ಅದರ್ ಡೇಸಲ್ಲಿ ಇಟ್ಕೊತೀನಿ. ಸೊ ನನಗೆ ಇದು ಹರಿಬರಿ ಆಗುತ್ತಲ್ವ ಇವತ್ತಿನ ದಿವಸ, ಸೊ ಹಾಗಾಗಿ ಸ್ವಲ್ಪ ಒಗ್ಗರಣೆ ಚಿತ್ರಾನ್ನ, ಅವಲಕ್ಕಿ ಈ ಥರದ್ದು ಮಾಡ್ಕೊತೀನಿ. ಸೊ ಹಾಗಾಗಿ ಇವತ್ತು ಅವಲಕ್ಕಿ ಮಾಡ್ತಾಯಿದ್ದೀನಿ. ಸೊ ಹಸ್ಬೆಂಡ್ಗೆ ಟಿಫನ್ ಎಲ್ಲ ಕೊಟ್ಬಿಟ್ಟು ಅವರು ಆಫೀಸ್ಗೆ ಹೊರಟ್ರು ಅಂತ ಹೇಳಿದ್ರೆ ಇನ್ನು ನಾನು ಸ್ವಲ್ಪ ಫ್ರೀ ಆಗೋ ಥರ ಅನಿಸುತ್ತೆ. ಇನ್ನು ಮಗಳಿರ್ತಾಳೆ, ಮಗಳ ಜೊತೆಗೆ ಮನೆ ಕೆಲಸ ಅಂತೂ ಖಂಡಿತವಾಗ್ಲೂ ಇರುತ್ತೆ. ಆ ಮನೆ ಕೆಲಸಗಳ ಜೊತೆಗೆ ನಾನು ಅಂತ ಹೇಳ್ಬಹುದು. ಸೊ ಇದಿಷ್ಟೇ ನನ್ನ ಪ್ರಪಂಚ. ಈ ಪ್ರಪಂಚದಲ್ಲಿ ಕೆಲವೊಂದು ಬದಲಾವಣೆಗಳು ಬೇಕು, ನಾನೇ ಮಾಡ್ಕೋಬೇಕು ಅದನ್ನೆಲ್ಲ. ಸೊ ಹಾಗಾಗಿ ಪ್ಲೀಸ್ ನಾನು ಹೇಳೋದು ಇಷ್ಟೇ, ಹೌಸ್ ವೈಫ್ಗಳಾಗಿರೋ ಅಂಥ ಯಾರೇ ಈ ವಿಡಿಯೋನ ನೋಡ್ತಾ ಇದ್ರೂ ಕೂಡ, ಆ ವರ್ಕಿಂಗ್ ವುಮೆನ್ಸ್ ಆದ್ರೂ ಪರವಾಗಿಲ್ಲ, ಸೊ ನಿಮ್ಮ ಫಿಸಿಕಲ್ ಹೆಲ್ತ್ ಹಾಗೆ ಮೆಂಟಲ್ ಹೆಲ್ತ್ ಎರಡನ್ನೂ ಕೂಡ ಬ್ಯಾಲೆನ್ಸ್ ಮಾಡೋಕ್ಕೆ ಟ್ರೈ ಮಾಡಿ. ಸೊ ನಾನು ಅದನ್ನೇ ಇವಾಗ ಮಾಡಬೇಕು ಅಂತ ಹೇಳಿ ಅನ್ಕೊತಾ ಇದ್ದೀನಿ. ಸೊ ಹೋಪ್ಸು ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ ಒಂದು ಸೂಪರ್ ಡೂಪರ್ ಕಂಟೆಂಟ್ ಜೊತೆಗೆ. ನಮಸ್ಕಾರ.